Happy birthday ಅತ್ತೆ.
Thank you, thank you so much. Thank you.
Hi hello ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. So ತುಂಬ ದಿನದ ನಂತರ ನಾನು ಇವತ್ತೊಂದು ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಾಡಲಿಕ್ಕೆ ಆಗಿರಲಿಲ್ಲ ಲಾಗ್ಸ್ ಎಲ್ಲ. ಸೊ ಡೈಲಿ ಲಾಗ್ಸ್ ಕೂಡ ಎಲ್ಲದನ್ನು ವೀಡಿಯೋ ಮಾಡಿ ತೆಗೆದಿಟ್ಟಿದ್ದೆ, ಬಟ್ ಯಾವುದನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ, ಆ ಥರ ಆಗಿಬಿಟ್ಟಿದೆ. ಕೆಲವೊಂದು ರೀಸನ್ಸ್ ಅಂದರೆ ಆ್ಯಕ್ಚುಲಿ ನವಂಬರಲ್ಲಿ ಶುರುವಾಗಿದ್ದು ಫಂಕ್ಷನ್ಸ್ ಎಲ್ಲ. ಸೊ ಒಂದಾದಮೇಲೆ ಒಂದು ಫಂಕ್ಷನ್ಸ್ ಇತ್ತು. ಹಾಗೆಯೇ ನಮ್ಮ ಅತ್ತಿಗೆ ಮಗಳ ಫಂಕ್ಷನ್ ಇತ್ತು, ಹಂಗಾಗಿ ಅದು ಮ್ಯಾರೇಜ್ ಪ್ರೋಗ್ರಾಮ್ ಇತ್ತು. ಸೊ ಹಂಗಾಗಿ ಬ್ಯುಸಿ ಇದೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ವ್ಲಾಗ್ಸ್ ಶುರು ಮಾಡಿದ್ದೀನಿ. ಸೊ ಇವತ್ತು ಬಂದು ನಮ್ಮ ಚಂದನ ಅಂತ ಹೇಳಿದ್ನಲ್ವ, ನಮ್ಮ ಅತ್ತಿಗೆ ಸೊಸೆ, ಅವರ ಅಕ್ಕನ ಮನೆ ಒಂದು ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಆ ಒಂದು ವ್ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವತ್ತೇ ನನ್ನ birthday ಕೂಡ ಹೌದು. ಸೊ ನನ್ನ birthday ಇದ್ದಿದ್ದರಿಂದ ಎಲ್ಲರೂ ಕೂಡ ವಿಶ್ ಮಾಡಿದ್ರು, ಹಾಗೆಯೇ ಎಲ್ಲರೂ ಪಾರ್ಟಿ ಕೊಡಿಸು ಅಂತೆಲ್ಲ ರೇಗಿಸ್ತಾ ಇದ್ರು. ಹಾಗೆ ಅಕ್ಕನ ಮನೆಯವರು ಕೂಡ ಬಂದಿದ್ದರು. ಯಾಕಂದರೆ ಅಕ್ಕನಿಗೆ ಕೂಡ ರಿಲೇಟಿವ್ ಅವರು, ಅಂದರೆ ನಾದಿನಿ ಆಗ್ತಾರೆ ಪ್ರೇಮ ಅವರ ಅಮ್ಮ, ಹಂಗಾಗಿ. ಮತ್ತು ಅತ್ತಿಗೆ ಮನೆಯವರು ಹಾಗೆ ನಾವು ಎಲ್ಲರೂ ಕೂಡ ಹೋಗಿದ್ವಿ. ಸೊ ಎಲ್ಲರೂ ಮನೆ ಒಂಥರ ಪುಟ್ಟ ಪುಟ್ಟದಾಗಿ ಚೆನ್ನಾಗಿತ್ತು. ಮೇಯ್ನಾಗಿ ನನಗೆ ಲಕ್ಷ್ಮಿ ಕೂರಿಸಿದ್ದು ತುಂಬಾ ಇಷ್ಟ ಆಯಿತು. ಒಂಥರ ಪುಟ್ಟ ಪುಟ್ಟದಾಗಿ ಲಕ್ಷ್ಮಿ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಚಂದನ ಅವರ ಅಕ್ಕ ಮತ್ತು ತಂಗಿ ಇಬ್ಬರು ಕೂಡ ವಿಶ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ಹಾಗೆ ಹೊಸ ಮನೆ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಎಲ್ಲ ಮನೆ ಎಲ್ಲ ನೋಡಿಕೊಂಡು, ಸೊ ಅದಾದ ನಂತರ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ತಗೊಂಡು ಅದಾದ ನಂತರ ಊಟಕ್ಕೆ ಹೋದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದಷ್ಟೊತ್ತು ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಸೊ ನೆಕ್ಸ್ಟ್ ಬಂದು ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಸೊ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂತ. ಆ್ಯಕ್ಚುಲಿ ಅಕ್ಕನ ರಿಲೇಟಿವ್ ಕೂಡ ಅವರು. ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ, ರಮ್ಯಾ ಗಿರೀಶ್ ಅಂತ ಹೇಳಿ. ಸೊ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದೆ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ ಹಾಗೆ ಅವ್ರ ಜೊತೆ ಕೂಡ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಮಾಡಿಕೊಂಡೆ. ಸೊ ಹಾಗಾದರೆ ನಾವು ಫಂಕ್ಷನಲ್ಲಿ ಲಾಗಲ್ಲಿ ಬರ್ತೀವಲ್ವ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅದಕ್ಕೆ ಕೂಡ ನಮ್ಮ ಮನೇಲೇ ಸ್ಟೇ ಮಾಡಿದರು. ಸೊ ಎಲ್ಲರಿಗೂ ಕಾಫಿ ಟೀ ಎಲ್ಲ ಇಟ್ಕೊಟ್ಬಿಟ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೆ.
Wish happy birthday Shailu.
Cake ಏನಕ್ಕೆ ತರಕ್ ಹೋದ್ರಿ?
ಬನ್ನಿ ರೆಡಿ ಹಾಕ್ಬಿಟ್ಟು.
ಹ್ಮ್.
ಕಟ್ ಮಾಡಿರ ಬನ್ನಿ.
ಸೊ ಆ್ಯಸ್ ಯೂಶುವಲ್ ನಾನು ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ಸೊ ಪ್ರೀತು ಮತ್ತು ಪ್ರಶಾಂತ್ ಬಂದು ಕೇಕ್ ತೋರಿಸಿದ್ರು. ನನಗೆ ಫುಲ್ ಸರ್ಪ್ರೈಸ್ ಆಯಿತು, ಯಾಕಂದರೆ ಯಾವುದೇ ಸುಳುವೇ ಇಲ್ಲ ಅವರು ಕೇಕ್ ತರ್ತಾರೆ ಅನ್ನೋ ಐಡಿಯಾ ಕೂಡ ನನಗೆ ಇರಲಿಲ್ಲ. ಸೊ ಹಾಗೆಯೇ ಮಕ್ಕಳೆಲ್ಲ ಆಸೆ ಪಟ್ಟು ತಂದಿದ್ದಾರೆ, ಯಾಕೆ ಅವ್ರಿಗೆ ಡಿಸಪಾಯಿಂಟ್ ಎಲ್ಲ ಮಾಡೋದಂತ ಹೇಳಿ ಸೊ ರೆಡಿ ಆಗಿಬಿಟ್ಟು ನಾನು ಕೇಕ್ ಕಟ್ ಮಾಡಿದೆ. ಸೊ ಇಷ್ಟು ವರ್ಷದಲ್ಲಿ ನಾವು ಯಾವುದೇ ರೀತಿ ಕೇಕ್ ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೇ ಇಲ್ಲ. ಬಟ್ ಇವಾಗ ಮಕ್ಕಳೇ ಮತ್ತು ಹಸ್ಬೆಂಡ್ ಎಲ್ಲ ಸೇರಿಸಿ ಮಾಡ್ತಾ ಇದ್ದಾರೆ. ಅಂದರೆ ವೆಡ್ಡಿಂಗ್ ಆನಿವರ್ಸರಿಗಳಿಗೆ ಬಿಟ್ಕೊಂಡ್ರೆ ನಾವು ಯಾವುದೇ ಬರ್ತ್ಡೇಸ್ಗಾಗಲಿ ಯಾವುದಕ್ಕಾಗಲಿ ಇಷ್ಟೊಂದು ಮಹತ್ವ ಕೊಡ್ತಾ ಇರಲಿಲ್ಲ. ಬಟ್ ಮಕ್ಕಳಿಬ್ಬರು ಚಿಕ್ಕವರಾಗಿದ್ದಾಗ ಮಕ್ಕಳ birthday ಎಲ್ಲ ಮಾಡಿ ಮತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಈ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಬಟ್ ನನ್ನ birthday ಅಂತೂ ಯಾವುದೇ ರೀತಿ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡೇ ಇರಲಿಲ್ಲ. ಸೊ ಇವತ್ತೊಂಥರ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮತ್ತು ಹೊಸ ಮನೆಗೆ ಬಂದಲ್ವ, ಆ ಸ್ಟಾರ್ಟಿಂಗಲ್ಲಿ ಒಂದು ಸರಿ ಕೇಕ್ ಕಟ್ ಮಾಡಿದ್ದೆ ಅಷ್ಟೇ. ಸೊ ಇದು ಸೆಕೆಂಡ್ ಟೈಮ್ ನನ್ನ birthday ಅಂತಲೇ ಹೇಳ್ಬೋದು. ಬರ್ತ್ಡೇಗೆ ಅಂದರೆ ನಾವು ಮಾಮೂಲಿ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿ ಮತ್ತು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಹಿರಿಯರ ಆಶೀರ್ವಾದ ತಗೊತಾ ಇದ್ವಿ ಅಷ್ಟೇ. ಸೊ ಅದನ್ನು ಬಿಟ್ಕೊಂಡ್ರೆ ಈ ಸರಿ ಸ್ವಲ್ಪ ಸ್ಪೆಷಲ್ ಅಂದರೆ ಕೇಕ್ ಕಟಿಂಗ್ ಎಲ್ಲ ಮಾಡಿಸಿದ್ರು ಅಷ್ಟೇ. ಕೇಕ್ ಕಟಿಂಗ್ ಎಲ್ಲ ಮುಗಿದ ನಂತರ ಸೊ ಎಲ್ಲರೂ ಕೇಕ್ ಎಲ್ಲ ತಿನ್ಕೊಂಡು ಅದಾದ ನಂತರ ಅಡುಗೆಗೆ ಅಂತ ಹೇಳಿ ಅನ್ನ, ಸಾಂಬಾರು, ಪಾಯಸ ಮತ್ತು ಪಲ್ಯ ಮಾಡಿದ್ದೆ. ಬಟ್ ಯಾವುದೇ ಒಂದು ಕ್ಲಿಪ್ಪಿಂಗ್ಸ್ ಕೂಡ ನಾನು ತಗೊಳ್ಳಿಲ್ಲ. ಕೆಲವೊಮ್ಮೆ ಮರ್ತೇ ಹೋಗ್ಬಿಡುತ್ತೆ ಯಾವ ಕ್ಲಿಪ್ಪಿಂಗ್ಸ್ ತಗೊಳ್ಳೋದು ಬಿಡೋದು ಅಂತ. ಸೊ ಹೀಗೆ ಕೆಲಸ ಎಲ್ಲ ಮಾಡ್ತಾ ಮರ್ತೇ ಹೋಗ್ಬಿಟ್ಟೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ಬರ್ತ್ಡೇಯ ಸ್ಪೆಷಲ್ ಲಾಗ್ ಅಂತಲೇ ಹೇಳ್ಬೋದು. ಕೆಲವೊಂದು ಕಾರಣಗಳಿಂದ ನಾನು ಯಾವುದೇ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಸೊ ನೆಕ್ಸ್ಟ್ ನನ್ನ ಮುಂಬರುವಂತಹ ವೀಡಿಯೋಸಲ್ಲಿ ನಾನು ಹೊಸ ಹೊಸ ಕಂಟೆಂಟ್ ಇರುವಂತಹ ವೀಡಿಯೋಸ್ಗಳನ್ನ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ bye, take care, thank you for watching.